ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಚಾಲೂ ಮಾಡಾಕತ್ತೀನಿ. ಬೆಳಗ್ಗೆ ನಾಷ್ಟ ಮಾಡಾಕತ್ತೀನಿ ನಾನು. ನಾಷ್ಟಾಕ ನೀನು ಅಕ್ಕಿ ನೆನೆಸಿಟ್ಟಿದ್ನಲ್ರಿ, ಪಡ್ಡು ಮಾಡಾಕತ್ತೀನಿ. ಅದ್ರ ಜೊತೆಗೆ ಶೇಂಗಾ ಕಾಳು, ಅಲ್ಲಿ ಶೇಂಗಾ ಕಾಳಲ್ಲ, ಪುಟಾಣಿ ಮತ್ತು ಕೊಬ್ಬರಿ ಹಾಕಿ ಚಟ್ನಿ ಮಾಡ್ತೀನಿ ರೀ. ಶೇಂಗಾ ಕಾಳಿಂದು ಭಾಳ ಸಲ ಮಾಡೇ ಮಾಡೀನಿ, ಈಗ ಇದು ಮಾಡಿದ್ದಿಲ್ಲ ಅಂತೇಳಿ ಕೊಬ್ಬರಿ ಚಟ್ನಿ ಮಾಡಾಕತ್ತೀನಿ. ಈ ಥರ ತೆಳ್ಳಗೆ ಹೆಚ್ಕೊಂಡ್ರೆ ಮಿಕ್ಸಿ ಒಳಗೆ ಅದನ್ನು ಸಣ್ಣ ಆಗತ್ತೆ ರೀ. ಕೊಬ್ಬರಿ ದೊಡ್ಡ ದೊಡ್ಡ ಹೆಚ್ಕೊಂಡ್ರೆ ಬೇಗ ಸಣ್ಣ ಆಗಲ್ಲ, ಆಮೇಲೆ ನುಣ್ಣಗಾಗೋದಿಲ್ಲ. ಹಿಂಗೆ ಈ ಥರ ತೆಳ್ಳಗೆ ಹೆಚ್ಚ್ಬೇಕ್ರಿ ಅವನ್ನ. ತುರ್ಕೊಳಕ್ಕಂತ ಆಗಲ್ಲ ನನಗೆ, ಕೈ ನೋವು ಬರ್ತೈತಿ. ಹಂಗಾಗಿ ಓಪಚ್ಚಿ.
ಮಮ್ಮಿ ತೋಬಿಜಿ ನಾ ತುರಿದ್ ಕೊಡ್ತೀನಲ್ಲ.
ಕೊಬ್ಬರಿ ಗಟ್ಟಿ ಇರುತ್ತೆ ಕಂದ, ಸೌತೆಕಾಯಿ ಗಜ್ರಿ ಎಲ್ಲ. ನಿನ್ನ ಕೈಯಾಗ ಕೊಡಾಕ.
ನಂಗೂ ಕೊಣ. ಇನ್ನೊಂದು
ಹ್ಞೂ
ನಾ
ಮಾಡಿದ್ರೆ ಇಷ್ಟೊತ್ತಿಗೆ ನಾಷ್ಟ ಹಾಕಿತ್ರಿ ಎಲ್ರದ್ದು, ಎಲ್ಲ ಕೆಲಸ ಆಗಿತ್ತು ನಂದು. ನಾನು ಕುತ್ಕೊಂಡೆ ಸ್ವಲ್ಪ ಮೊಬೈಲ್ ಹಿಡ್ಕೊಂಡು, ಅವ್ರಿಗೆ ಹಸಿವಲ್ಲಿ ಅವ್ರು ಕೇಳಿ ಅಂತೇಳಿ. ಯಾಕಂದ್ರೆ ಅವ್ರಿಗೆ ಹಸಿವು ಆಗ್ದನ ನಾನು ಮಾಡಿ ತಿನ್ನಿರಿ ತಿನ್ನಿರಿ ಅಂದಂದು ಅವ್ರಿಗೆ ರೂಢಿ ಮಾಡಿಬಿಟ್ಟೀನಿ ಅದನ್ನು. ಅವ್ರು ಕೇಳೋರಿಗೆ ಒಟ್ಟು ಕಾಯೋದೇ ಇಲ್ಲ. ಹಂಗೆ ಇವತ್ತು ಅವರ ಕೇಳಿ ಅಂತೇಳಿ ಸುಮ್ಬಿಟ್ಟು ನಾನು. ಸಾಕು ಎಷ್ಟು ಕೊಬ್ಬರಿ ಇದು.
ಮತ್ತು ಪಪ್ಪ
ಈಗ ಪಪ್ಪಾನ ಕೇಳಿದೆ, ಈಗ ನಾಷ್ಟ ಅವರು ಫೋನ್ ಹಚ್ಚಿದ್ರ ಆತ ನಾಷ್ಟ ಅಂತೇಳಿ ಹಸಿವೈತು ಮಾಡಿ ಬೇಗ ಅಂದ್ರೆ ಹಾಗಾಗಿ ಮಾಡಾಕತ್ತೀನಿ. ಈಗ ಇದಕ್ಕೆ ಕೊತ್ತಂಬರಿ, ಪುಟಾಣಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ. ಪುಟಾಣಿ ಅಂತೂ 2 kg ಅದಾವೆ ರೀ ಮನ್ಯಾಗ, ಉಪಯೋಗ ಇಲ್ಲ ನೋಡ್ರಿ. ಇಲ್ಲ ಒಂದೊಂದು ಹುಳ ಆಯ್ತು ಅದ್ರಾಗ ಅಲ್ಲಿ. ಅವು ಕರಿ ನುಸಿ ಅಂತೀವಲ್ಲ ರೀ, ಕರ್ರ ನುಸಿ ಇರ್ತಾವಲ್ಲ, ಅವು ಆಗಾಕತ್ತೇವೆ.
ಮಮ್ಮಿ, ಮತ್ತು ನಾವು ಡಬ್ಬ್ಯಾಗ ಮುಚ್ಚಿರ್ತೀವಲ್ಲ, ಅವು ಇಡೀ ಹೆಂಗೆ ಬರ್ತಾವ ಅವು?
ಹೊಕ್ಕಾವು ಹೆಂಗಾರ.
ಅವು ತಲಿದು ತಲಿ ತೊಟ್ಟವು.
ಕಡದು ಕಡದು ಹೊಕ್ಕಾವ ನಾವು ಅಂತ.
ಮತ್ತು ಇಲ್ಲೆಲ್ಲಿ ತೂತಾಗತ್ತಿ?
ತಡಿ, ಇದೊಂದು ಪ್ಲೇಟ್ ತಕೊಂಡು
ಇಲ್ಲಿ ಬಾಕ್ಸ್ನಾಗ.
ಹಂಗೆ ಹೊಕ್ಕಾವ. ಒಟ್ಟು ತಿನ್ಬೇಕಂದ್ರೆ ಹೆಂಗಾರ ಹೊಕ್ಕಾವು ಜಾಗ ಮಾಡ್ಕೊಂಡು.
ಕ್ಯಾಬ್ನಾಗ ಚೂರು ಜಾಗ ಇರ್ತಲ್ಲ, ಅಲ್ಲಿ ನಕ್ಕವು.
ಸರಿ.
ಈಗ ನೋಡ್ರಿ, ಇದಕ್ಕೆ ಪುಟಾಣಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಹಾಕೀನಿ. ಶುಂಠಿ ಇಲ್ಲ, ಶುಂಠಿ ಖಾಲಿ ಐತಿ. ಈಗ ಇಷ್ಟು ಜೀರಿಗೆ ಹಾಕ್ಕೊಂಡೀನಿ. ಆಮೇಲೆ ಒಂಚೂರು ಹುಣ್ಸೆಹಣ್ಣು ಹಾಕ್ತೀನಿ ರೀ ಅದಕ್ಕೆ. ಸರಿಕಂತ ಇದಕ್ಕೆ ಹುಣ್ಸೆಹಣ್ಣು ತೋತೀನಿ. ಇದು ಕರೆ ಹುಣ್ಸೆ ಹಣ್ಣು ರೀ, ಹಳೇದಂದ್ರೆ ಹಳೇದು. ಎಷ್ಟು ಕರ್ಗಾಗೈತೆ ಅಂದ್ರೆ ಹುಳಿನ ಅನಾಹುತ ಐತಿ, ಅಷ್ಟು ಹುಳಿ ಐತಿ. ರುಚಿ ಆಗುತ್ತೆ ಚಟ್ನಿ, ಇಲ್ಲಾಂದ್ರೆ ಸಪ್ಪು ಟೇಸ್ಟ್ ಆಗುತ್ತೆ ಇದು. ಎಂತ ಎಲ್ಲ ಹಾಕಿದ್ರು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡ್ರೆ ರುಚಿ ಡಬಲ್ ಆಕೈತಿ. ಸರ್ ಈಗ ಹಸಿರು ಮೆಣಸಿನ್ಕಾಯಿ ಎಲ್ಲ ಕೆಂಪಾಗ್ಯಾವ್ರಿ ಅವು, ಯಾಕಂದ್ರೆ ನಾವು ಅಷ್ಟು ಕಡಿಮೆ ಎಲ್ಲ ಖಾರ ತಿನ್ನೋದು.
ಯಪ್ಪ ಖಾರ.
ಕೆಂಪಾಗ್ಯಾವ, ಒಂದೇ ಹಾಕೋತೀನಿ ಸಾಕು, ಒಂದಕ್ಕೆ ಮತ್ತು ಖಾರ ಆಗುತ್ತೆ. ಈಗ ಸ್ವಲ್ಪ ನೀರು ಹಾಕಿ ಚಟ್ನಿ ರುಬ್ಬಿಡೋದು
ನಿಮ್ಮ ಮಮ್ಮಿ ನೀನು ಅರ್ಧ ಆಗ್ಬೇಕಿತ್ತು, ನಂಗೆ ಖಾರ ಅಂದ್ರೆ ಆಗಲ್ಲ.
ಬೇಡ. ಶುಗರ್ ಸಕ್ಕರೆ ಹಾಕ್ತೈತಲ್ಲ, ತೋರಿಸ್ತೀನಿ ರೀ ಚಟ್ನಿ ಹೆಂಗಾಗತ್ತೆ ಅಂತೇಳಿ. ಇದಿಷ್ಟು ಕರಿಬೇವು ತಗೊಂಡು ನಾನು ಪಡ್ಡಿಗೆ ಯಾಕೆ ಹಾಕ್ಬೇಕಂತೇಳಿ. ಸರ್ಕೊ.
ನಿಲ್ಲಿಸ್ಲ?
ಅಬ್ಬೋ, ಚಟ್ನಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಐತಿ ಟೇಸ್ಟ್. ಇದಕ್ಕಂದ ನೋಡು, ಮಸ್ತ್ ಐತಲ್ಲ.
ಹ್ಞೂ, ಮಸ್ತಾಗೈತಿ.
ಹುಣ್ಸೆಹಣ್ಣು ಹಾಕಿದ್ಕೆ ಟೇಸ್ಟ್ ಡಬಲ್ ಆಗತ್ತೆ ಚಟ್ನಿ, ಸಖತ್ತಾಗೈತಿ. ಇದ್ರಾಗ ಮನ್ಗಂಡಾಗಿ ಅದಕ್ಕೆ ಪಡ್ಡು ಮಾಡಿಬಿಟ್ನಿ ಅಂದ್ರೆ ಮಸ್ತಾಗಿರೋಂಥ ನಾಷ್ಟ ಆಕೈತಿ. ಈಗ ಇದನ್ನು ಒಂದು ಬೌಲಿಗೆ ಹಾಕಿಡ್ತೀನಿ ರೀ. ಇದಕ್ಕೆ ಒಗ್ಗರಣೆ ಏನು ಕೊಡಲ್ಲ, ಇಷ್ಟು ಬಿಡ್ತೀನಿ. ನಾ ಎಲ್ಲ ಮಾಡ್ತೀನಿ, ಒಗ್ಗರಣೆ ಕೊಡೋದು ಒಂದು ದೊಡ್ಡ ಗುಡ್ಡದ ಕೆಲಸ ಅನ್ನಂಗೆ ಫೀಲ್ ಮಾಡ್ತೀನಿ. ಕೊಡೋದೇ ಇಲ್ಲ ಒಗ್ಗರಣೆನ. ಯಜಮಾನ್ರ ಕೊಡು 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 ಅಂದಾಗ ಅಷ್ಟು ಮಾತ್ರ ಕೊಡ್ತೀನಿ, ಎಲ್ಲ ಕೊಡೋಕೆ ಹೋಗಲ್ಲ. ಇದಕ್ಕೆ ಉಪ್ಪು ಮತ್ತು ಒಂದು ಸ್ವಲ್ಪ ಸೋಡಾ ಪುಡಿ ಅಲ್ಲೇ ಮಿಕ್ಸ್ ಮಾಡಿಟ್ಟೀನಿ ರೀ ಪಡ್ಡಿಗೆ. ಯಜಮಾನ್ರಿಗೆ ಪಡ್ಡಿಗೆ ಒಳಗೆ ತರಕಾರಿ ಮತ್ತು ಇಲ್ಲಾಂದ್ರೆ ಉಳ್ಳಾಗಡ್ಡಿಯಾರ ಸಣ್ಣಗೆ ಹೆಚ್ಚಾಕ್ಬೇಕು ಇಷ್ಟ.
ನಂಗೂ ತರಕಾರಿ ಹಾಕ್ಬೇಕು.
ಆದ್ರೆ ನಮ್ಮ ತನು ಬ್ಯಾಡ ಅಂತನ್ರಿ. ಹಾಗಾಗಿ ಈಗ ಹಂಗೆ ಪ್ಲೇನ್ ಮಾಡಿ ಆಮೇಲೆ ಮಧ್ಯೆ ಅವ್ರು ಬಂದಾಗ ಸ್ವಲ್ಪ ಹಾಕಿ ಮಾಡ್ತೀನಿ. ಪಡ್ಡಿನ ಹಂಚು ಏನಾಗೈತಿ ಈ ಗತಿ ಭಾಳ ದಿನ ಆಗಿಲ್ಲ ಮಾಡಿ ಪಡ್ಡು, ರೀಸೆಂಟಾಗಿ ಮಾಡಿದ್ದು ನೋಡಿ. ಒಂದು ವಾರದಿಂದ ಏನು ಮಾಡಿ ನಾನು ಜೋಳ ಎಷ್ಟೈತಿ ಮಂಗೆ ಒಂದು ವಾರ ಆತು ಊರಿಂದ ಬಂದ್ಮೇಲೆ ಮಾಡಿ ನಾ ಅಲ್ಲೇ ಒಮ್ಮೆ.
ಒಂದು ವಾರ ಅಲ್ಲಿ 2 ವಾರ. ನಿಲ್ಲಿಸ್ಲ?
ಈಗ ನೋಡ್ರಿ ಪಡ್ಡು ಹಾಕಾಕತ್ತೀನಿ. ಹಂಚು ಚೊಲೋತ್ನೆ ಕಾದಿರ್ಬೇಕು ಒಂದೇ ಹಂಚು ಹಾಕುವಾಗ, ಅಂದ್ರೆ ಪಡ್ಡು ಕರೆಕ್ಟಾಗಿ ಒಂದು ಸೈಡ್ ಬೆಂದಿರ್ತಾವೆ. ಉರಿ ಅಂದ್ರೆ ಜೋರು ಉರಿ ಇಟ್ಕೊಂಡು ಪಡ್ಡು ಹಾಕ್ರಿ ಫಸ್ಟಿಗೆ, ಆಮೇಲೆ ಬೇಯುವಾಗ ಮೀಡಿಯಮ್ ಉರಿ ಬಿಡ್ರಿ. ಈ ಹದಕ್ಕಿರ್ಬೇಕು ರೀ ಪಡ್ಡು ಹಿಟ್ಟು, ಅಂದಾಗ ಪಡ್ಡು ಸಾಫ್ಟಾಗಿ ಭಾರಿ ಮಸ್ತ್ ಬರ್ತಾವೆ.
ಮೀಡಿಯಮ್ ಇರಲಿ. ನೋಡ್ರಿ, ಒಂದು ಸೈಡ್ ಎಷ್ಟು ಚಂದ ಬೆದವು.
ಸ್ಟಾರ್ಟ್.
ಹೊಡಿಸಿ ಹಾಕ್ತೀನಿ. ವಾವ್, ಸಾಫ್ಟ್ ಬಂದಾವ ಗೊತ್ತ್ರಿ, ನೋಡಿದ್ರೆ ಗೊತ್ತಾಗತ್ತೆ ಅವು ಸ್ಟ್ರಕ್ಚರ್ ಹೆಂಗಾಗ್ಯಾವ ಅಂತೇಳಿ. ನಮ್ಮ ಮನುಗೆ ಕಾಳು ಪಡ್ಕಿಂತ ಅಕ್ಕಿ ಪಡ್ಡನ್ ಭಾಳ ಇಷ್ಟ ಅಂತ್ರಿ. ನಂಗೆ ಅಕ್ಕಿ ಪಡ್ಕಿಂತ ಕಾಳು ಪಡ್ಡ ಇಷ್ಟ. ಪ್ರೋಟೀನ್ ಇರ್ತೈತಿ ನೆನೆಸಿದ ಕಾಳು. ಇದು ತಿನ್ನೋದು ಅನ್ನನ ಅಕ್ಕಿದ ತಿಂತೀವಿ, ಜೊತೆಗೆ ಅದು ಅಕ್ಕಿದ ಇಂಥವೆಲ್ಲ ನಾಷ್ಟ ತಿನ್ನೋದಂದ್ರೆ.
ನಾನು ಎಂತ ಪದ್ ಇಷ್ಟಪಡ್ತೀನಂದ, ಅಕ್ಕಿನ ಆಹಾರದಾಗ ವೆಜಿಟೇಬಲ್ಸ್ ಹಾಕಿಬೇಕು.
ಹಾಂ ಹಾಂ, ಆ ಥರ.
ನಾನು ಹಂಗ ಅಕ್ಕಿ ಪಟ್ಟು ಇಷ್ಟಪಡಲ್ಲ.
ಇವು ಇನ್ನೊಂದು ಸೈಡು ಬೇಲ್ರಿ. ಟೈಮ್ ಭಾಳ ಆಗ್ಬಿಟ್ಟೈತಿ, ಹಸ್ಕೊಂಡಾರ ಎಲ್ರೂ. ನಿಂದು ಇದು ಈ ಪ್ಲೇಟ್ನ ಹಾಕೊಳ್ಳೆ ನಿಮಗೆ ಇಬ್ಬರಿಗೆ. ನೀನು ರಾತ್ರಿನ ತಿಕ್ಕಿ ಈಗ ಹಾಕಿರ್ಲಿ, ಅದ್ರ ಮೇಲೆ ಇಷ್ಟು ಧೂಳು ಇರ್ತೈತಿ. ಚಟ್ನಿ ಹಾಕಕ್ಕೆ ಇವ್ರಿಗೆ ಸ್ವಲ್ಪ ನೀರು ಚಟ್ನಿ ಮಾಡಿರ್ತೀನಿ, ಹಂಗೆ ಹಚ್ಕೊಂಡು ತಿನ್ನಕ್ಕೆ ಆಯ್ತಾ. ಒಂಚೂರು ಗಟ್ಟಿ ಚಟ್ನಿನ ತೆಗ್ದೀನಿ ಸೈಡಿಗೆ, ಬೌಲ್ನಾಗ ತಗೊಂಡಿನಿ. ಪಡ್ಡು ಬರಲಿ
ನಿಲ್ಸು.
ನೋಡಣ್ರಿ, ಪಡ್ಡಾಗ್ಯಾವ. ಪ್ಲೇಟ್ ತಗೋ. ಪತ್ತರಿ ಕಮರಿಯ ಪರಿ ಹಾಯ್ ಹಾಯ್ ಹಾಯ್. ನೋಡಿ ಪಡ್ಡು, ಇದು ಒಂದೇ ಹಂಚು. ಈಗ ನೆಕ್ಸ್ಟ್ ತೋರಿಸ್ತೀನಿ ನಿಮ್ಗೆ ಹೆಂಗೆ ಬರ್ತಾವ ಪಡ್ಡು ಅಂತೇಳಿ. ಆಹಾ, ಎಷ್ಟು ಚಂದ ಕಲರ್ ಬಂದವು. ಬಿಡು. ನೋಡ್ರಿ, ಪಡ್ಡು ಚಟ್ನಿ ರೆಡಿ ಆಯಿತು. ಏ ಬರಪ್ಪ, ತಿನ್ ಬರ್ರಿ. ಈ ಊಟ ತಿನ್ನತ್ಲೆ ನಾನು ಅಲ್ಲಿ ಎಷ್ಟು ಪಡ್ಡು ಹಾಕಿರ್ತೀನಿ, ಹಂಗೆ ಮಾಡ್ತಾರೆ, ಅಷ್ಟು ಸ್ಲೋ ತಿಂತಾರೆ ಇವರು. ಅದ್ರಾಗ ಆರ್ಬೇಕಲ್ರಿ, ಬಿಸಿ ಬಿಸಿ ಬ್ಯಾಸ್ಗೆ ಅಡುಗೆ ಬೇಗ ಆರೋದಿಲ್ಲ. ಸೂಪರ್ ಅಂದ್ರೆ ಸೂಪರ್ ಆಗ್ಯಾವು, ನೋಡ್ತಿರ್ಬೋದು. ತಿನ್ಬರ್ರಿ, ಟೇಸ್ಟ್ ಹೇಳ್ರಿ.
ತಿಂದೆ.
ಹಾಂ, ಹೆಂಗೈತೆ?
ಸೂಪರ್.
ಹ್ಞೂ ಆಗ್ಯಾವ. ಕೆಂಪು ಹೆಂಗಾಗ್ಯಾವ?
ಚಲೋ.
ಚಲೋ ಆಗಿಲ್ಲ? ಹಾಂ ಸರಿ, ಚಲೋ ಆಗ್ಯಾವ.
ಚಲೋ.
ಹ್ಞೂ, ಸಾಕು ಸಾಕು. ಹಂಗೆ ಆ್ಯಕ್ಟಿಂಗ್ ಮಾಡೋಣ, ಡಬಲ್ ಓವರ್ ಆ್ಯಕ್ಟಿಂಗ್ ಮಾಡ್ತಾನೆ ನಮ್ಮ ತನ್ಮಯ್. ಅಲ್ತಾನು ಅಲ್ಲಿ ಕೆಂಪಿ
ನಾನಿಲ್ಲಿ ಹೀಟ್ ಅಲ್ಲೈತೆ.
ಹೀಟಾಗೈತೆ. ಅದಕ್ಕೆ ಖಾರ ಹಾಕಿಲ್ತವ ಚಟ್ನಿ ಬಾ, ನೀರು ಅದಕ್ಕೆ ಜಾಸ್ತಿ ಕುಡ್ರಿ ಅಂತ ಹೇಳೋದು.
ನಂಗೂ ನಂಗೂ ಇಲ್ಲಿ.
ತಿನ್ರಿ. ಸ್ವಲ್ಪ ಸಕ್ಕರೆ ಹಾಕಿಂದ ಇದಾತಾ ನಿಮಗೆ ಚಟ್ನಿ ಓಕೆ ಆತಾ?
ಮಸ್ತಾಗ್ಯಾವ ಮಸ್ತಾಗ್ಯಾವ ಕೆಂಪಿ. ತಿನ್ರಿ. ನಾ ಹಂಚ್ ಮೇಲೆ ದೋಸೆ ಇಟ್ಟೀನಿ, ಅಲ್ಲ ಪಡ್ಡಿಟ್ಟೀನಿ. ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನಕ್ಕೆ ಅಡುಗೆಗೆ ಉದುರು ಬೇಳೆ ಪಲ್ಯ ಮಾಡಾಕತ್ತೀನಿ ರೀ. ಇದನ್ನು ಈಗ ಒಂದು ತಾಸು ನಾನು ನೆನೆಸಿಟ್ಟು ಬೇಳೆನ ಉದುರು ಬೇಳೆ ಪಲ್ಯ ಚಪಾತಿ ಮಾಡಾಕತ್ತೀನಿ. ಚಪಾತಿ ತಿಂದು ಎಷ್ಟೋ ದಿನ ಆಯ್ತು. ಮನ್ವಿತಿ ಬಾಕ್ಸಿಗೆ ದಿನ ಮಾಡ್ತಿದ್ದೆ. ಮನ್ವಿತಿ ಸ್ಕೂಲು ರಜೆ ಆದಾಗಿಂದ ನಾವು ಚಪಾತಿನ ಮಾಡಿಲ್ಲ ರೀ. ಹಾಗಾಗಿ ಇವತ್ತು ಚಪಾತಿ ಉದುರು ಬೇಳೆ ಪಲ್ಯ ಮಾಡಾಕತ್ತೀನಿ. ಭಾಳ ಮಸ್ತ್ ಕಾಂಬಿನೇಷನ್ ಇದೆ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತೂ ಭಾರಿ ಫೇಮಸ್. ಅದ್ರಾಗ ಇವತ್ತು ಇವನ್ ಮಾಡಾಕತ್ತೀನಿ ರೀ. 3 ಪದ್ರ 4 ಪದ್ರ ಮಾಡ್ತಿದ್ನಲ್ಲ ಆ ಥರ ಅಲ್ಲ ಚಪಾತಿ, ಎರಡು ಎರಡು ಪದ್ರಿನ ಚಪಾತಿ ನಮ್ಮ ಕಡೆ ಮಾಡ್ತೀವಲ್ಲ ಆ ಚಪಾತಿ ಮಾಡಾಕತ್ತೀನಿ. ಈ ಕರ್ಬೇವು ಯಾಕೆ ಇಲ್ಲಿಟ್ಟಿನಿ ಅಂದ್ರೆ ಚೆಲ್ಲಕ್ಕೆ ಮನ್ಸಿಲ್ಲ ರೀ. ಇಲ್ಲಿ ಇಂದ ಕರ್ಬೇವು ಸಿಗೋದು ಅಪರೂಪ, ಯಾವ ಹೋಗಿಲ್ಲ, ಎಷ್ಟು ಚಂದ ಐತಿ. ಹಂಗಾಗಿ ಎತ್ತಿಟ್ಕೊಂಡಿನಿ ಪಲ್ಯಕ್ಕೆ ಒಗ್ಗರಣೆ ಬೇಕಂತೇಳಿ. ಉಲ್ಟಾ ಮುಚ್ಚಿ ನಾನೇ ಮುಚ್ಚೋಣ. ಆಮೇಲೆ ದೋಸೆ ಹಿಟ್ಟು ಇನ್ನೂ ಐತ್ರಿ, ಇನ್ನು ಸ್ವಲ್ಪ ಐತಿ, ಏನು ಮಾಡೋಕ್ಕೂ ಗೊತ್ತಿಲ್ಲ. ಅದ್ರ ಮೇಲೆ ಬಿಟ್ರೆ ಮತ್ತೆ ಯಜಮಾನ್ರು ಬೇಡ ಏನಾರು ಮಾಡಂದ್ರೆ, ಹಾಗಾಗಿ ಆ ಹಿಟ್ಟು ಉಳ್ದಿದ್ದಕ್ಕೆ ಇನ್ನೂ ಹಂಚು ಸತಿ ತಿಕ್ಕಿಲ್ಲ ನಾನು. ಹಾಗಾಗಿ ಈಗ ಫಸ್ಟಿಗೆ ಚಪಾತಿ ಹಿಟ್ಟನ್ನ ನಾದಿಟ್ಟೀನಿ ನೆನ್ಕೊಲಿ ಅಂತೇಳಿ. ಫಸ್ಟು ಈ ಪಲ್ಯನ ಒಗ್ಗರಣೆ ಕೊಡ್ತೀನಿ ರೀ. ಒಗ್ಗರಣೆ ಕೊಟ್ಟು ಆಮೇಲೆ ಚಪಾತಿನ ಮಾಡಿಬಿಡ್ತೀನಿ ರೀ, ಪದ್ರ ಚಪಾತಿ. ಇಲ್ಲಿ ಬಿಸಿ ಅನ್ನ ಮಾಡಿಟ್ಟೀನಿ ಈಗ. ಯಜಮಾನ್ರು ಇವತ್ತು ಗುರುವಾರ ಮಾರ್ಕೆಟ್ ಮಾಡ್ಕೊಂಬರ್ತೀನಿ ಅಂತ ಅಂದ್ರೆ ಇನ್ನೂ ಬಂದಿಲ್ಲ. ಹಂಗಾಗಿ ನಿಮ್ಮದು ಏನು ನಿಮ್ಮದು ಕಿರಿಕಿರಿ, ಹಾಂ ಜಗಳ ಜಗಳ ಕಿರಿಕಿರಿ. ಹಾಂ ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡಿದ್ವಿ. ಯಜಮಾನ್ರು ಲೇಟಾಗಿ ಬಂದರು. ಅವರು ಕಟಿಂಗ್ ಮಾಡಿಸ್ಕೊಂಡು ತರಕಾರಿ ತೊಗೊಂಡು ಬರತ್ಲಿಗೆ 3 ಗಂಟೆ ಮೇಲೆ 3:30 ಆಗಿತ್ತು ಅವ್ರು ಬಂದಾಗ. ಅಷ್ಟೊತ್ತಿಗೆ ನಾವು ಊಟ ಮಾಡಿದ್ವಿ. ಮಾಡ್ರಿ ನೀವು, ನಾ ಲೇಟ್ ಆಗತ್ತೆ ಬರೋದಂದ್ರೆ ಮಾಡಿದ್ವಿ. ಬರ್ತಾ ಹಂಗೆ ಮಕ್ಕಳಿಗೆ ಇದು ಏನದು ಡ್ರೈ ಫ್ರೂಟ್ಸ್ ಇದನ್ನ ಸಲಾಡ್ ಅಲ್ರಿ, ಅದೇನೋ ಒಟ್ಟು ಜ್ಯೂಸ್ ಥರನೇ ಐತೆ, ಅದ್ರದ್ರ ತುಂಬ ಡ್ರೈ ಫ್ರೂಟ್ಸ್ ಹಾಕ್ಯಾರ. ಅದನ್ನು ತೊಗೊಂಬಂದಾರ. ಸಣ್ಣ ಮನು ಇಬ್ಬರು ಸಹ ಸ್ವಲ್ಪ ಕುಡಿದ್ರು. ಹಾಂ, ನನಗೆ ಇಷ್ಟ ಆಗಲಿಲ್ಲ ಅದು. ಹಂಗೆ ನ್ಯಾಚುರಲ್ ಆಗಿ ಮಾಡಿದ್ರೆ ಕುಡಿತಿದ್ದೆ ಅನ್ಸುತ್ತೆ ನೋಡ್ರಿ. ಈ ಕಲರ್ ಐತೆ, ಫುಲ್ಲು ಗ್ರೀನ್ ಕಲರ್ ಐತಿ ಪೂರ್ತಿ. ಇದ್ರೊಳಗೆ ಬಾದಾಮಿ, ಗೋಡಂಬಿ, ಅವು ಪಿಸ್ತಾ ಅದು ಮತ್ತು ಅವು ಟೂಟಿ ಫ್ರೂಟಿ ಹಾಕ್ಯಾರ. ಟೇಸ್ಟ್ ಒಂದು ಚಲೋ ಐತೆ. ಅದು ನೋಡಿದ್ರೆ ನಂಗೆ ಇಷ್ಟ ಆಗಲಿಲ್ಲ, ಸ್ವಲ್ಪ ಕುಡ್ದಿಟ್ಟೀನಿ. ಏನಪ್ಪ ಡಿಫ್ರೆಂಟ್ ಐತಿ. ಹಾಗಾಗಿ ಇನ್ನೂ ಒಂದು ಅಲ್ಲಿ ಓಪನ್ ಮಾಡಿಲ್ಲ, ಅದು ಒಂದು ಇದು ಒಂದು, ಒಟ್ಟು 3 ತಂದ್ರೆ ಒಂದಷ್ಟು ಕುಡ್ದಾರ ಇಬ್ಬರು ಸೇರಿ, ಮುನ್ನೂರು ತಂದು ಸೇರಿ ಒಂದು ಹಾಗೆ ಐತಿ, ಎರಡು ಹಾಗೆ ಅದಾವೆ ವೇಸ್ಟ್. ಪ್ರತಿ ಸಲ ಲಸ್ಸಿ ತೊಗೊಂಬರೋರು, ಚಲೋ ಇರೋದು ಖಾಲಿ ಮಾಡಿರ್ತಿದ್ವಿ. ಹಾಗಾಗಿ ಸರಿ ಬೇರೆ ತಂದಾರ, ಅದು ವೇಸ್ಟ್ ಆಗೈತಿ. ಹಾಗೆ ಈಗ ಯಪ್ಪೋ ಚಪಾತಿ ಮುಚ್ಚಿಟ್ಟೀನಿ ಇರಿಬ್ ನೋಡ್ರಿ. ಸೊ ಅದ್ರಾಗ ಬೆಲ್ಲ ಒಂದು ಬೆಲ್ಲ ಡಬ್ಬಿ ತಿಕ್ಕಾಕಿಟ್ಟೆ, ಚಪಾತಿ ಬೆಲ್ಲ ಉಣ್ಸಿದ್ದೆ ತನುಗ. ಬೆಲ್ಲ ಡಬ್ಬಿ ತಿಕ್ಕಾಕಿಟ್ಟೀನಿ ರೀ. ಅದ್ರಾಗ ಒಂಚೂರು ಬೆಲ್ಲ ಇತ್ತು, ಅದಕ್ಕೆ ಚಪಾತಿ ಹಚ್ಕೊಂಡು ತಿಂದ್ರತಂತ ಚಪಾತಿ ಸೈಡ್ ಇಟ್ಟೀನಿ. ಆ ಕಡೆ ಇರಿಬ್ ತೊಗೊಂಡು ಅದಕ್ಕೆ ಬರ್ರಿ. ಈಗ ಟೈಮ್ ಆಗೈತಿ 5:30. ಸ್ವಲ್ಪ ನಾನು ರೆಸ್ಟ್ ಮಾಡಿದೆ, ಹಂಗೆ ಮಲ್ಕೊಂಡಿದ್ದೆ. ಮಾಡಾಗೈತಿ, ತೋರಿಸ್ತೀನಿ ನಿಮಗೆ ಬ್ಯಾಕ್ ಕ್ಯಾಮ್ರಾ. ಹಿಂಗೈತ್ರಿ ವಾತಾವರಣ. ಮುಷ್ಟಿಗೆ ಬರುತ್ತೆ, ನಾ ರಾತ್ರಿ ಮಾಡಿ ನೋಡಬೇಕು. ಕೆಲಸ ಐತಿ ಅಷ್ಟು ಇಲ್ಲ, ಹಂಗೆ ಇಟ್ಟೀನಿ ಬಾಂಡೆನ. ಎಷ್ಟು ಬಾಂಡೆ ತಿಕ್ಕಬೇಕು. ಕಲ್ಲಂಗಡಿ ಹಣ್ಣು ತಂದಾರ, ತನು ಮನೆ ಎದ್ಮೇಲೆ ಹೆಚ್ಚಿ ಕೊಡ್ಬೇಕು ಇದನ್ನ. ಈಗ ಬರೇ ಮಾವಿನ ಹಣ್ಣು ಚಲೋದಂಗಿಂದ ಮಾವಿನ ಹಣ್ಣು ಅಷ್ಟು ತರೋದು ತಂದಿದ್ರು. ಮತ್ತು ಇದನ್ನ ಬಿಟ್ಟು ಮತ್ತೊಂದು 15 ದಿನ ಆಗೈತೆ ರೀ ಕಲ್ಲಂಗಡಿ ಅಂತ ತರ್ದಾನ. ಅದಕ್ಕೆ ಇವತ್ತು ತೊಗೊಂಬಂದಾರ, ದೊಡ್ಡದು ತೊಗೊಂಬಂದಾರ, ತಿನ್ರಿ ಮಾವಿನ ಹಣ್ಣು ಬೇಡ ಅಂತೇಳಿ. ಏ ಮನು ತನು ತನು ಎದ್ದೈತ್ರಿ, ಇದು ಮನು ಇನ್ನೂ ಎದ್ದಿಲ್ಲ. ಬರ್ರಿ ಸಂಜೆ ಕೆಲಸ ಮಾಡೋಣ ಅಂತ. ಮಳೆ ಬಂದರೆ ಎಲ್ಲ ಚಲೋ ಆಗುತ್ತೆ, ಜಳ ಜಗ್ಗು ಹೊಡಿತೈತಿ. ಬರುತ್ತಾ ಬಿಡುತ್ತಾ ನೋಡ್ಬೇಕು. ಇದು ಒಬ್ರು ಕೇಳಿದ್ರಿ, ಇದು ನಾನು ಮೀಶೋದಾಗ ಆರ್ಡ್ರ್ ಮಾಡಿದ್ರಿ. 400 ಏನೋ ಚಿಲ್ಲರೆ ಏನೋ ಕೊಟ್ಟಿದ್ದೆ ನಾನು. ಹತ್ತತ್ರ ಒಂದು ವರ್ಷ ಹಾಕಿ ಬಂದರೆ ಹಾಕಿದ್ದು ಏನೂ ಆಗಿಲ್ಲ, ಚಲೋ ಬಂದೈತಿ. ಮೀಶೋದಂದ್ರೆ ಇದು ತೋರಿಸ್ತೀನಿ ನಿಮ್ಗೆ ಫ್ರಂಟಿಂದ ಹೆಂಗೈತೆ ನೋಡ್ರಿ. ಎದ್ದು ಬಂದೆ, ಫ್ರೆಶ್ ಅಪ್ ಆಗ್ಬೇಕು, ಹೋಗಿ ಮುಖ ತಗೊಂಬರಬ ಕಂದ. ಬೂ ಕುಡಿಯೋ ಮಕ್ಕೊಂಡಿದ್ದೆಲ್ಲ ರೀ. ಮಳೆ ಗಾಳಿ ಜೋರನ್ ಜೋರು ಬಿಟ್ಟೈತಿ, ಮಾಡಂತ ಅನಾಹುತ ಐತಿ. ನೋಡ್ತಿರ್ಬೋದು ನೀವು, ಗಾಳಿ ಎಲ್ಲ ದೊಡ್ಡ ಗಾಳಿ ಐತಿ. ಎಲ್ಲ ಜನ ಎಲ್ಲ ಚದುರಿ ಓಡ ಹೊಂಟಾರ ಮನೆಗೆಲ್ಲ. ಆದ್ರೆ ಮಳೆ ಇನ್ನೂ ಹನಿ ಹೊಡಿವಲ್ದು ನೋಡ್ರಿ, ಎಷ್ಟು ಮಳೆ ಐತಿ, ಮಾಡಾಗೈತಿ ಎಲ್ಲ. ಜೋರೈತಿ, ಮಿಂಚು ಗುಡುಗು ಗಾಳಿ ಮೂರು ಐತಿ. ಮಳೆ ಹನಿ ಹೊಡೆಯೋದೊಂದ ಈಗ ಅಷ್ಟು ಗಾಳಿ ಐತಿ. ನಂದು ಸಂಜೆ ಎಲ್ಲ ಕೆಲಸ ಆದ್ರಿ. ಬಾಂಡೆ ತಿಕ್ಕಿದ್ರೆ ಅಕ್ಕಿತ್ತು, ನಾನೇ ಇಟ್ಕೊಂಡ್ಬಿತೀನಿ ರೀ, ಮಳೆ ಬಂದು ಹೋಲಿನ ತಿಕ್ತೀನಿ ಅಂತೇಳಿ.
ಮನೆಯಲ್ಲಿ ನೋಡ.
ಹಂಗಾಗಿ ಇವ್ರಿಗೆ ಖುಷಿ ಆಗ್ಬಿಟ್ಟೈತಿ ಮಳೆ ಅಂದ್ರೆ. ಆಹಾ, ಎಷ್ಟು ಚಂದ ಐತಿಪ್ಪ ವಾತಾವರಣ. ಹಗಲೆಲ್ಲ ಸುಡು ಸುಡು, ಈ ಕೆಳಗೆ ಬೆಂಕಿಯಾಗಿದ್ದಂಗೆ ಕೆಳಗೆ ಮೇಲಿಂದನೂ ಬೆಂಕಿ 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 ಒಳಗಡೆ ಎಲ್ಲ ಮನೆ ಒಳಗೆ. ಇಂಥ ತಣ್ಣನ್ ಗಾಳಿ ಬಿಡ್ತಂದ್ರೆ ಜೀವಕ್ಕೆ ಎಷ್ಟು ಸಮಾಧಾನ ಆಕೈತ್ರಿ. ಓ ಓ ಓ ಓ ಹ್ಞೂ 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 ನೋಡ್ರಿ ಮಳೆ ಗಾಳಿ ನೋಡ್ರಿ.
ಮಮ್ಮಿ, ಕರೆಂಟ್ ಯಾಕೆ ಹೋಗ್ಬೋಲಿಂತ ಗಾಳ್ಯಾಗ?
ಒಂದೊಂದು ಸರಿ ತೆಗಿತಾರಮ್ಮ, ವಯರ್ ಏನಾರ ಆದ್ರೆ ತೆಗಿತಾರ. ಆಗ
ಈಗ ಬಂತು ಮಿಂಚ.
ಮಿಂಚು ಬಂತಾ?
ನೋಡಿದ್ದೆ ನಾನು.
ಒಂದು ಕಪ್ ಚಹಾ ಮಾಡ್ಕೊಂಬರ್ತೀನಿ ರೀ, ಹಾಲದ ಇವತ್ತು ಹೋಗಿ ಚಹಾ ಮಾಡ್ಕೊಂಬರ್ತೀನಿ.
ಮಮ್ಮಿ,
ಏನಪ್ಪಾಜಿ?
ಅಲ್ಲಿ ನೋಡ, ಸೇಮ್ ಲಾಟಿ ಅಲ್ಲಿ ಚಂದದಾತವಲ್ಲ ಅಲ್ಲಿ.
ಹ್ಞೂ ಹ್ಞೂ, ಏನಾಗೈತಿ?
ಹೌದು, ಸೇಮ್ ರಾತ್ರಿನ
ಹಾಂ, ರಾತ್ರಿ ಆಗೈತಾ?
ಇಲ್ಲಿ ಮಾಡಿ ಮಮ್ಮಿ ಸ್ವಲ್ಪ.
ಹಾಂ,
ಇಲ್ಲೇ.
ಬರೋಬ್ಬರಿ ಒಂದು ತಾಸು ದೀಡ್ ತಾಸಿಂದ ಯಪ್ಪ ಮಿಂಚು ಏ ತಬಾ, ದೀಡ್ ತಾಸಿಂದ ಬರೀ ಗದ್ಲ ಗಡ್ಗು ಗದ್ಲಸದ ಗದ್ಲಸದ ಮಾಡ್ತು ಗುಡುಗು. ಎಂಥ ಸೌಂಡ್ ಮಾಡ್ತಂದ್ರೆ ಮಾಡ್ತು. ಮಿಂಚು ಹಂಗಾಯ್ತು, ಗಾಳಿ ಅನಾಹುತ ಆಯಿತು. ಮನೆಯೆಲ್ಲ ಧೂಳು ಧೂಳು ತಿಳಿ ಕಸ ಹತ್ತಕತೈತೆ ನೋಡ್ರಿ ಕೈ ಕಾಲಿಗೆಲ್ಲ. ಹಂಗೆ ಗಾಳಿ ಬಿಟ್ಟಿತ್ತು. ಈಗ ಗಾಳಿ ಕಡಿಮೆ ಆಯ್ತು, ಈಗ ಚಲೋ ಆತು ಮಳೆ. ದೀಡ್ ತಾಸಿಂದ ಶುರುವಾದ್ರೆ ಈಗ ಅದು ಕಾಳಾಗೈತ್ರಿ.
1.5 ತಾಸು ಹಂಗ ಗುಡುಗ.
ಹ್ಞೂ, 1.5 ತಾಸು ಬರೀ ಸೌಂಡ ಮಾಡೈತಿ. ಕಾಳು ಕಾಳಾಗೈತ್ರಿ ಅದು. ಹನಿ ಇಂತಿಂಥ ದಪ್ಪ ದಪ್ಪ ಮಳೆ ಆಗಲಿ ಚಂದಾಗಿ, ಭೂಮಿ ಎಲ್ಲ ತಣ್ಣಗಾಗಲಿ. ಜಳದಾಗ ಇದ್ದಿದ್ದಿದ್ದು 4 ತಿಂಗಳು ಮಳೆಗೋಸ್ಕರ 8 ತಿಂಗಳು ಕಾದಿರ್ತಾಳೆ ತಾಯಿ.
ಮಮ್ಮಿ
ಏನಪ್ಪ?
ಮಮ್ಮಿ, ನಾನು ಚಪ್ಪಲ್ ತೊಲಿಬೇನಂತ ನಮ್ದು ಮುಚ್ಚಿನ.
ಹ್ಞೂ, ಹಾಂ ಸರಿ.
ಲೇ, ನಿನ್ ಚಪ್ಪಲ, ನಿನ್ ಚಪ್ಪಲ, ನನ್ನ ಚಪ್ಪಲ್.
ಅದು ಚಲೋ ಆತು ನೋಡ್ಬೇಕ್ರಿ. ಅದು ಜೋರಿಲ್ಲ, ಸೋತು ಬಂತ್ರಿ.
ಇಲ್ಲ, ನೀ ಮಳೆ
ಸೌಂಡ್ ಇಲ್ದನ ರಪ್ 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 ಅಂತ ಬಂದ್ಬಿಟ್ರೆ ಮಳೆ ಅದು. ಇವು ಗದ್ದಲ ಮಾಡಿ ಗದ್ದಲ ಮಾಡಿ ಬರ್ತಾವಲ್ಲ, ಸೋತು ಬರ್ತಾವ್ರಿ ಇವು ಮಳೆ. ಅಷ್ಟು ದೊಡ್ಡ ಮಳೆ ಅನ್ಸೋಣದಿಲ್ಲ. ಕರೆಂಟ್ ಹೋಗಿ ಎಷ್ಟೊತ್ತಾತು?
ಮಮ್ಮಿ, ಯಾವ ಡೈರೆಕ್ಷನ್ ಮ್ಯಾಗ ಬರ್ತೈತ್ ಮಳಿ?
ಓಪ್, 7:05 ಆತು. ಹಿಂಗೈತಿ, ಹಿತ್ತಾಗೈತಿ. ಇವನು ಅಂಜ್ತಾನಂದ್ರೆ ಇಷ್ಟು ಅಂಜ್ತಾನೆ ಹೇಳ್ತೀನಿ ರೀ. ಒಂದು ಮಿಂಚಿಗೆ ಹೆದರ್ತಾನ, ಒಂದು ಗುಡುಗಿಗೆ ಹೇಳ್ತಾನೆ, ಮೇನಾಗ ಒಂದು ಗಾಳಿಗೆ ಹೆದರ್ತಾನೆ ರೀ. ಕುಂತ್ಬಿಟ್ಟಾನ ನೋಡಿ ಒಳಗೆ. ಕರೆಂಟ ಇಲ್ಲ. ಇದು ಒಂದೇ ಐತೆ ನಾವು ಚಾರ್ಜಿಂದ ನಮ್ಮ ಮನ್ಯಾಗ ಹಾಲ್ನ್ಯಾಗ ಇಷ್ಟ ಬೆಳಕೀಗ. ಗಂಟೆ ಆತು ಮಳೆ.
ಏ ಬಾಬಾ
ಅದು ಮಾಡಿರೋ ಗದ್ದಕ್ಕೆ ಅಂತಪರಿ ಏನು ಮಳೆ ಬರಲಿಲ್ಲ, ಸ್ವಲ್ಪ ಬಂದು ಹೋತು ಅಷ್ಟಾಗ ನಿಂತ ಬಿಡ್ತು.
ಬಾಬಾ.
ಈಗ ಕರೆಂಟ್ ಬಂತು. 6 ಗಂಟೆಗೆ ಹೋಯ್ತು, ಈಗ ಕರೆಂಟ್ ಬಂತು.
ಮಮ್ಮಿ,
ಇದು ಹಸು ದಿನ ಬರೋದು, ಇವತ್ತು ಯಾಕೋ ಬೆಳಗ್ಗೆ ಬಂದಿಲ್ಲ, ಈಗ ನೆನಪೈತಿ, ಈಗ ಬಂದೈತಿ. ಕಂದ ಚಪಾತಿ ಕೊಡು ಒಳಗೆ. ಅದು ಕೊಡೋದು ಲೇಟ್ ಮಾಡೀನಿ. ಬೆಲ್ಲ ಚಪಾತಿ ಎರಡು ಕೊಡು. ಇರಿಬಿದಾವ ಆ ಕಡೆ ಅಲ್ಲ ಬಾವು, ಸಣ್ಣ ಇರುವಿ.
ಮಮ್ಮಿ ಮಮ್ಮಿ, ನಾನಾ ಲೇ, ಇಡೀ ಬೇಡ.
ಓ ಹಾಂ, ತೋ ಚಪಾತಿ ಕೊಡು ಫಸ್ಟ್, ಚಪಾತಿ ಕೊಡು. ಹ್ಞೂ ಕೊಡು, ಅಲ್ಲೇ ತಿಂತೈತಿ, ಏನಾಗಲ್ಲ.
ಅದಕ್ಕೆ.
ನೆಕ್ಕಿತಾ ತಿಂತ ಚಪಾತಿನ?
ತಿಂತ.
ತೋಕಂದ ಮನು, ಬೆಲ್ಲ ಇಡಲ್ಲಿ ಕೆಳಗಡೆ ತಿಂತೈತಿ ಬೆಲ್ಲ ಅಂತ.
ನಾನಿಲ್ಲಿ.
ಹಾಂ, ಇಡು ಕೆಳಗೆ ಹಾಕು. ಹಂಗೆ ಒಗಿಬಾರ್ದು, ಕೆಳಗೆ ಬೀಳುತ್ತೆ. ಸ್ಲೋ ಆಗಿ ಕೆಳಗಿಂದ ಹಾಕ್ಲೆ ಮನು.
ಇನ್ನೊಂದು ಬಂದ್.
ಹಾಂ ತೋ, ಅದೊಂದು ಹಾಕು. ಅದು ಯಾವಾಗ ಕರು ಹಾಕ್ತೈತೇನ್ರಿ, ಪೂರ್ತಿ ಗಬ್ಬೈತಿ.
ಮಮ್ಮಿ ಮಮ್ಮಿ,
ಇನ್ನೊಂದು ಸಣ್ಣದ್ರಾಗ ಹಾಕ್ಬೋದು. ಓಪ, ಎಷ್ಟು ತಿಂಗಳಾತದ ನಮ್ಮ ಮನೆಗೆ ಬರಾಕತ್ತಿ?
ಅದು ಯೋತಿದ್ದೆ. 2 ತಿಂಗಳಾತ್ ಬರಕ್ ಕುಂತದ.
ಹ್ಞೂ, 2 ತಿಂಗಳಾತು. ನಮಸ್ಕಾರ ಮಾಡಿ ಹೋಗುತ್ತೆ.
ಅರೋ ಇದೊಂದು ಬಂದಿತ್ತ.
ಹ್ಞೂ
ನಾವ್ ಕೊಟ್ವಿ, ನಾನು ಬರಕ್.
ಹ್ಞೂ ಏ ಬಾರೋ, ನಮಸ್ಕಾರ ಮಾಡೋ, ಮಾಡಿಸಿಸ್ಕೋರೋ.
ಮಮ್ಮ ನೀರಿಗಾರ ಹಸಿ ಆಗೈತಿ.
ಹ್ಞೂ
ನೋಡಿ, ನಾವು
ಸರಿ ಹೋಗಿನ್ನು ಹೋಗು.
ನೋಡಿ, ನಾವು ಬಾಳ್ ಒಳ್ಳೆಯವದ್ದೀವಿ. ನಡಿ.
ಹ್ಞೂ ಆತು, ಇರ್ತೀಯಾ? ಇರು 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 ಇರು. ಇಲ್ಲ ಹ್ಞೂ ಬರೀ ಕೈ
ನಡಿ ಮಮ್ಮ.
ಹ್ಞೂ ಓಪ.
ಅಜ್ಜ, ಮಮ್ಮಿ, ಊಟಕ್ಕೆ ಏನ್ ಮಾಡಕ್ ಕುಂತಿ?
ಊಟಕ್ಕೆ ಬ್ಯಾಳಿ ಕುದಿಸಿದ್ನಲ್ಲ, ಅದು ಸಾರು ಇಟ್ಟೀನಿ ರೀ. ಈ ಕಡೆ ಸಾರು ಮಾಡಾಕತ್ತೀನಿ. ಕುದ್ದವು ಒಗ್ಗರಣೆ ಕೊಟ್ರೆ ಸಾರು ಆಯಿತು. ಅನ್ನ ಅಂತೂ ಫುಲ್ ಐತಿ ಕುಕ್ಕರ್ನ್ಯಾಗ. ಸ್ವಲ್ಪ ಈ ಕಡೆ ಸಜ್ಜಕಕ್ಕೆ ಇಟ್ಟೀನಿ, ಇಲ್ಲಿ ಬಾಕಂತ ಸ್ವಲ್ಪ ಸಜ್ಜಕಕ್ಕೆ ಇಟ್ಕೊಂಡೀನಿ ರೀ. ಬರೀ ಅನ್ನ ಸಾರು ಏನು ಉಣ್ಣ ಅಂತ ಒಂಚೂರು ಸಜ್ಜಕ ಇಟ್ಟೀನಿ. ಟೊಮೆಟೊ ಹಣ್ಣು ಇಲ್ಲ ಮನೆಯೊಳಗೆ, ಹಾಗಾಗಿ ಹುಣ್ಸೆಹಣ್ಣು ಬಿಸಿನೀರು ಹಾಕಿ ನೆನೆಸಿಟ್ಟೀನಿ. ಈಗ ಹುಣ್ಸೆಹಣ್ಣಿನ ಸಾರು ಮಾಡಬೇಕು. ಈಗ ಅದು ಬೆಲ್ಲೆಲ್ಲ ಕರಗಿಂದ ರವೆ ಹಾಕ್ತೀನಿ.
ಮಮ್ಮಿ, ನಾಳೆ ಹುಣ್ಸೆ ಹಣ್ಣಿನ ಮಮ್ಮಿ, ನಾಳೆ ಹುಣ್ಸೆ ಹಣ್ಣಿನ ಪಾಯಸ ಮಾಡಿ.
ಇವತ್ತಿನ ರಾತ್ರಿ ಅಡುಗೆ ಇಷ್ಟು ನೋಡಿರಿ, ಬೇಳೆ ಸಾರು, ಅನ್ನ, ಸಜ್ಜಕ. ಜಗ್ಗು ಬೆನ್ನು ಬರಗತೈತಿಯಪ್ಪ, ತಡ್ಕೊಳಕ್ಕಾಗಲ್ದು. ರವೆ ಹಾಕೊಂಡು ಸರಿ ಅದಕ್ಕೆ ನೋಡಿ.
ಹ್ಞೂ
ನೋಡ್ರಿ, ಮಧ್ಯಾಹ್ನ ಬ್ಯಾಳಿ ಪಲ್ಯ ಆಗಿದ್ದು ರಾತ್ರಿಗೆ ಬ್ಯಾಳೆ ಸಾರು ಆಗ್ತದ.
ಹ್ಞೂ
ಮಸ್ತ್ ಐತಿ ಸಾರು. ಇದಕ್ಕೆ ಏನು ಹೈಲೈಟ್ ಅಂದ್ರೆ ಮನೆಗೆ ಒಂದು ಟೊಮೆಟೊ ಇಲ್ಲ, ಇವತ್ತು ತಂಬಂದ್ರೆ ತಂದಿಲ್ಲ ಇವರು. ಹಾಗಾಗಿ ಹುಣ್ಸೆಹಣ್ಣಿನ ಸಾರು ಅದು ರುಚಿ ಡಿಫ್ರೆಂಟ್ ಆಗೈತಿ. ಚೂರು ಟೊಮೆಟೊ ಇಲ್ಲ ಅದಕ್ಕೆ. ಹೆಂಗೈತೆ ರುಚಿ?
ಹಳೆ ಸಾರು ತಿಂದೇನು ಬಂತು.
ಅಲ್ಲ, ಅವಾಗ ಸಣ್ಣವರಿದ್ದಾಗ ತಿಂತಿದ್ವಿ ಆ ಸಾರು
ಹ್ಞೂ ನೀನು ಯಾವಾಗ ಮಾಡಿರ್ತಲ್ಲ ಮುಂಚೆ, ಇತ್ತಿತ್ತಲ ಕಡಿಮೆ ಮಾಡಿದೆ ಭಾಳ.
ಕಡಿಮೆ. ಅವಾಗ ಮಾಡ್ತಿದ್ದೆ.
ನಿಂಗೆ ಪಿತ್ತ ಹುಳಿ ಆಗನ ಬಿಟ್ಟೆ.
ನಂಗೆ ಪಿತ್ತ ಸೇತಾಯಿಂದ ಬಿಟ್ಟೆ, ನಾ ಹುಳಿ ಮಾಡೋದು ಬಿಟ್ಟೆ ಯಾವ ಅಡುಗೆನೂ.
ಕರ್ಬೇವು ಕೊತ್ತಂಬರಿ ಎಲ್ಲ ಐತಲ್ಲ, ಮಸ್ತಾಗೈತೆ ಸಾರು, ಹುಂಚಿ ಹುಳಿ ಸಾರು.
ಹ್ಞೂ ಹ್ಞೂ ಹುಂಚಿ ಹುಳಿ ಸಾರು.
ಊಟ ಮಾಡಾಕತ್ತೀರಿ ಈಗ. ಸಜ್ಜಕ ಮಾಡಿದ್ಲೆ, ಸಜ್ಜಕ ಕುಡಿದ್ರು.
ಅವಾಗೆಲ್ಲ ಹುಂಚಿ ಹುಳಿ ಸಾರನ್ನು ಬಡತನ ಹುಂಚಿ ಹುಳಿ. ಈಗ ನಮ್ಮ ಅಮ್ಮ ನಮ್ಮವ್ವ ಅನ್ನ ಹಂಗೆ ನಾವೆಲ್ಲ ಹುಂಚಿ ಹುಳಿ ಸಾರು ತಿಂತಿದ್ವಿ, ಎಷ್ಟು ರುಚಿ ಆಗೋದು ಅವಾಗ.
ಹುಂಚಿ ಹುಳಿ ಬೆಲ್ಲ, ಬೆಲ್ಲ ಚಾ ಮಾಡ್ರೆ ಸರಿ, ಅದೇನು ಬೆಲ್ಲ ಚಾ ಅಂತಿದ್ರು ಅವಾಗ ಅವಾಗ.
ಹಾಂ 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 ಹೌದೌದು, ಅದ ರಿವರ್ಸ್ ಬಂದೈತಿ.
ಈಗ ಹೊಳ್ಳಿ ಅದ ರಿವರ್ಸ್ ಬಂದೈತಿ. ಈಗ ಬೆಲ್ಲ ಚಾ ಸ್ಪೆಷಲ್.
ಹ್ಞೂ
ಅವಾಗ ಯಾರು ಸಕ್ರೆ ಚಾ ಮಾಡೋ ಅವ್ರ ಮೇಲೆ ಸಕ್ರೆ ಚಾ ಮಾಡ್ತಾರೆ ಅಂದಿದ್ರು ನಮ್ಮ ಬುದ್ಧಿ 90 ಕಿಡ್ಸ್ ಒಳಗೆ.
ಹ್ಞೂ ಹೌದು,
ಈಗ ಸಾರಿನ ಹಂಗೆ ನೋಡು, ಆದರೆ ರುಚಿನೇ ಬೇರೆ.
ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್. ಹ್ಞೂ
ಒಂದು ರೊಟ್ಟಿ ಜಾಸ್ತಿ ತಿನ್ಬೋದು, ಒಂದು ಚಮಚ ಅನ್ನ ಜಾಸ್ತಿ ಉಣ್ಬೋದು. ಒನ್ ವಿತ್ ಹುಂಚಿ ಹುಳಿ ಸಾರು ಸ್ಪೆಷಲ್ ಇವತ್ತು.
ಸ್ವಲ್ಪ ಬೆಲ್ಲ ಹಾಕ್ಬಿಟ್ರೆ ಹಾಕ್ತಾರೆ ಸಾರು.
ಹ್ಞೂ
ಬೆಲ್ಲ ಹಾಕಿ
ತನ್ಮಯ ಅವ್ರು ಊಟ ಮಾಡಿರಿ ಬೇಗ ಬೇಗ.
ಉಣ್ಸ್ರಿ, ನಿಮ್ಮ ಬಾಯಿ ಖಾಲಿ ಐತೆ.
ಊಟ ಎಲ್ಲ ಆತು. ನಮ್ಮ ಅನ್ವಿತಿಗೆ ಫುಲ್ ಊಟ ಆಗಿ ಹೊಟ್ಟೆ ವಜ್ಜೆ ಆಗೈತೆ ಅಂತ, ಹಂಗಾಗಿ ವಾಕಿಂಗ್ ಮಾಡೋಣ ನಡಿ. ಇಲ್ಲ ಸ್ವಲ್ಪ ಅಡ್ಡಾಡ್ತೀರಿ, ಭಾಳ ದಿನ ಆಗೈತಿ ರಾತ್ರಿನಾಗ. ಮೊದಲೆಲ್ಲ ಅಷ್ಟಷ್ಟು ಅಷ್ಟು ಅಡ್ಡಾಡ್ತಿದ್ವಿ ರೀ, ಈಗ ಬಿಟ್ಟು ಭಾಳ ದಿನ ಆಗೈತಿ ಅದಕ್ಕೆ.
ಪಪ್ಪ, ಈಗ ಮಳಿ ಬಂದಿತ್ತಲ್ಲ, ರೋಡ್ ಸಿಹಿ ಮಾಡ್ತೀನಿ.
ಪಾಪ ಹಾಂ, ಮಳೆ ಬಂತಲ್ಲ, ರೋಡ್ ಹಸಿ ಆಗೈತಿ. ಇಲ್ಲ ಮೇಲ್ದ ಕರೆಂಟ್ ಇಲ್ಲ ರೀ. ವಾಕಿಂಗ್ ಹೊಂಟಿ ನೋಡ್ರಿ ಕತ್ತಲ್ದ ನಾವು ಟಾರ್ಚ್ ಹಾಕೊಂತ.
ತನ್ನ ಹಿಂದೆ ಮಕ್ಕೊಂಡಿದ್ದಾರೆ ನಮ್ಮ ನೋಡಿ, ಇವನು ಬೆನ್ನು ಹತ್ತಿ ಬಂದ. ಸ್ವಲ್ಪ ಗುಡ್ಡ ಹತ್ತಿಸ್ಕೊಂಡ್ ಬಂದಂದ್ರೆ ಸರಳ ಆಗತ್ತೆ ಅಲ್ಲಿ ಮನ್ವಿತ. ಊಟ ಹೆವಿ ಮಾಡಿದೆ ನಾವು, ಊಟ ಬೈದು ನೀನು ಊಟ ಮಾಡಲು ಶುರು ಆಗತ್ತೆ ಅಂತ ಅವ್ರ ಮಮ್ಮಿ ಜಾಸ್ತಿ ಊಟ ಮಾಡಿಸಿಲ್ಲ. ಹಾಗಾಗಿ ನನಗೂ ಸ್ವಲ್ಪ ವಾಕಿಂಗ್ ಆಗುತ್ತೆ. ನಡ್ಸಿ ಏನಾಗೈತಿ,
ಊರ್ ಕಾಣಿಸತ್ತೆ.
ಹತ್ಕೊಂಡು ಹತ್ಕೊಂಡು ಮೇಲೆ ಬಂದೀವಿ ರೀ ನಾವೀಗ. ಈ ಕಡೆ ಮೇಲೆ ಲೈಟ್ ಅದಾವ ರೀ, ಆ ಕಡೆ ನಮ್ಮ ಮನೆ ಕಡೆನೇ ಬಿದ್ದಿಲ್ಲೇನಿಲ್ಲ. ಅಲ್ಲಿ ಮನೆ ಇಲ್ಲಿ ಬೆಳಕೈತೆ. ನಮ್ಮ ಮನೆ ಇಷ್ಟೇ ಹತ್ರ ಬಂದೇನ್ರಿ ನೋಡಿ, ಪಾಪ ಜಗತ್ತ ಕಾಣತೈತಂತ.
ಜಗತ್ತಲ್ಲ, ಇದು ಬಾಬು
ಹ್ಞೂ, ಬಾಗಲಕೋಟೆ ಬರ್ರಿ ಹೋಗು.
ಯಪ್ಪ, ನಾ ಬೇಡ.
ಸ್ನೇಹಿತರೆ, ಸಂಜೆಯಿಂದ ಲೈಟಾಗಿ ಬೆನ್ನು ಚಾಲೂ ಆಗಿತ್ತು. ರಾತ್ರಿ ಅನ್ನೋಷ್ಟೊತ್ತಿಗೆ ನನಗಂತೂ ನಿಲ್ಲಕ್ಕಾಗಲ್ದು, ಕುಂದ್ರಕ್ಕಾಗಲ್ದು, ಆ ಪರಿ ಆಗ್ಬಿಡ್ತು. ಅಷ್ಟ್ರೊಳಗೆ ಅಡುಗೆ ಮಾಡಬೇಕಾಗಿತ್ತು. ಯಾಕಂದ್ರೆ ಮಧ್ಯಾಹ್ನ ಚಪಾತಿ ಪಲ್ಯ ಅಷ್ಟು ಇಷ್ಟಪಟ್ಟು ತಿಂತಿದ್ದಿಲ್ಲ ಅವರು. ಹಾಗಾಗಿ ಅದನ್ನ ಬೇಳೆ ಕುದಿಸಿ ಸಾರು ಮಾಡಿ ಸ್ವಲ್ಪ ಸಜ್ಜಕ ಮಾಡಿ ಅನ್ನ ಮಾಡೋಸ್ಲಿಗೆ ಮತ್ತು ರಾಶಿ ಬಾಂಡೆ ಇಟ್ಕೊಂಡಿದ್ನಲ್ರಿ, ಮಳೆಗಾಲ ಬಂತ ತಿಕ್ಕಕ್ಕೆ ಇದ್ದೆಲ್ಲ ಅವ್ನು ತಿಕ್ಕಿ ಇಷ್ಟು ಅಡುಗೆ ಮಾಡತ್ಲೆ ನಂಗೆ ನಿಲ್ಗೊಡಂಗಾಗಿತ್ತು, ಬೆನ್ನು ಅಷ್ಟು ಇತ್ತು. ಹಾಗಾಗಿ ಊಟ ಎಲ್ಲ ಮಾಡಿ ಇವರು ವಾಕಿಂಗ್ ಹೋಗಿ ಬಂದರು. ನಾನು ಮಲ್ಕೊಂಡಿದ್ದೆ. ನಾನು ಹೋಗೋಕ್ಕಿದ್ದೆ ವಾಕಿಂಗಿಗೆ. ಯಾವಾಗ ಹೋದರೂ ನಾನು ಮನೆಗೆ ನಿಲ್ತಿದ್ದಿಲ್ಲ, ಒಬ್ಬಾಕೆ ಹೋಗೋಷ್ಟು ಇದು ಇರಲಿಲ್ಲ. ಹಂಗಾಗಿ ಮಲ್ಕೊಂಬಿಟ್ಟೆ, ಬೇಡ ನೀವು ಹೋಗ್ಬರ್ರಿ ಅಂತೇಳಿ. ಇಲ್ಲೇ ಮನೆಯಿಂದ ಸ್ವಲ್ಪ ದೂರ ವಾಕ್ ಮಾಡ್ಕೊಂಡು ಬಂದರು. ಮನ್ವಿತಿಗೆ ಸ್ವಲ್ಪ ಹೊಟ್ಟೆ ಭಾರ ಆದಂಗೆ ಆಗೈತೆ ಅಂತಂದು ಹೇಳಾತಿದ್ರು. ಹಾಗಾಗಿ ವಾಕಿಂಗ್ ಕರ್ಕೊಂಡು ಹೋಗಿದ್ರು. ವಾತಾವರಣನೂ ಭಾರಿ ಚಂದಿತ್ತು. ಯಾಕಂದ್ರೆ ಸ್ವಲ್ಪ ಮಳೆ ಆಗಿತ್ತಂದ್ರೂ ವಾತಾವರಣ ಫುಲ್ ಚೇಂಜ್ ಇರ್ತೈತಿ. ಹೊರಗಡೆನೂ ಕುಂದಿರ್ಬೇಕು. ಇದನ್ನೆಲ್ಲ ಎಂಜಾಯ್ ಮಾಡೋಕೆ ನಾನು ಅದಕ್ಕೂ ಹೋಗಲಿಲ್ಲ. ಅಷ್ಟು ನೋವು, ಬೆನ್ನು ಅಷ್ಟು ನೋವು ಬಂದ್ಬಿಡ್ತು ರೀ. ಹಾಗಾಗಿ ಇವತ್ತಿನ ಲಾಗು ಇಷ್ಟಿತ್ತು ಸ್ನೇಹಿತರೆ. Thanks for.